ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್, welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನಂದು ಸ್ಯಾಟರ್ಡೆ ಸಂಡೇ 2 ದಿನದ್ದು ಲಾಗ್ ಇರುತ್ತೆ ಇದು. ಸ್ಯಾಟರ್ಡೇ ನಮ್ಮ ಮಕ್ಕಳು ಸ್ಕೂಲಲ್ಲಿ ಲೇಟ್ ಆಯಿತು, ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ, ಲೇಟ್ ಆಗಿದೆ. ಕ್ರಿಸ್ಮಸ್ ಹಬ್ಬ ಆಗೋಗಿದೆ, ಬಟ್ ಇವಾಗ ಅವರು ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಸೊ ಟೆಸ್ಟ್ಸ್ ಇತ್ತು ಮಕ್ಕಳದು, ಟ್ರಿಪ್ಸ್ ಎಲ್ಲ ಇತ್ತು, ಅದಕ್ಕೋಸ್ಕರ ಇವರು ಲೇಟಾಗಿ ಮಾಡ್ಕೊತಾ ಇದ್ದಾರೆ. ಸೊ ಇವಳಿಗೆ ವೈಟ್ ಫ್ರಾಕ್ ಹೇಳಿದರು, ನಾನು ವೈಟ್ ಫ್ರಾಕ್ ತರಿಸಿದ್ದೀನಿ ಇವಳಿಗೆ. ಮತ್ತು ಅದು ಬಟರ್ಫ್ಲೈದು ಇದು ಹೇಳಿದರು, ಅದೆಲ್ಲ ತರಿಸಿದ್ದೀನಿ. ಸೊ ಇವಳಿಗೆ ರೆಡಿ ಮಾಡಬೇಕು, ಫೈನಲ್ ಲುಕ್ ಹೇಗೆ ಮಾಡಿ ಬರುತ್ತೆ ಅಂತ ನೋಡಿ. ಸೊ ಇವಳದು ಕರ್ಲಿ ಹೇರ್ಸ್ ಇರೋದ್ರಿಂದ ತುಂಬ ಕಷ್ಟ ಆಗುತ್ತೆ ಇವಳದು ಹೇರ್ನ ನೀಟಾಗಿ ಬಾಚೋದಕ್ಕೆ. ಸೊ ಆದಷ್ಟು ನಾನು ಇವಳಿಗೆ ಸಮಾಧಾನ ಮಾಡ್ಕೊಂಡು ಮಾಡ್ಕೊಂಡು ಬಾಚೋದು ಯಾವಾಗ್ಲೂ, ನೋವಾಗುತ್ತೆ ಜಾಸ್ತಿ ಇವಳಿಗೆ ಅಂತ. ಮತ್ತು ಇವಳಿಗೆ ವೈಟ್ ಎಲ್ಲ ಮಕ್ಕಳಿಗೆ ವೈಟ್, ಕೆಲವೊಂದು ಅಂದರೆ ಗಂಡು ಮಕ್ಕಳಿಗೆ ರೆಡ್ ಹೇಳಿದ್ದಾರೆ, ಹೆಣ್ಮಕ್ಳಿಗೆ ವೈಟ್ ಹೇಳಿದ್ದಾರೆ. ಸೊ ಅದರಲ್ಲಿ ಇದು ಬಾಬಿ, ಫುಲ್ ಬಾಬಿ ಲುಕ್ ಇರಬೇಕು ಅವರಿಗೆ, ಅಂದರೆ ಅವ್ರು ಏಂಜಲ್ಸ್ ಥರ ಕಾಣಿಸ್ಬೇಕು, ಅಂದರೆ ಲುಕ್ ಅವ್ರದ್ದು ತುಂಬ ಚೆನ್ನಾಗಿರಬೇಕು ಅಂತ ಒಂದು ಫೋಟೋ ಕಳಿಸಿದ್ರು ನಮಗೆ. ಅದ್ರ ಪ್ರಕಾರ ನಾವು ಇವಳಿಗೆ ರೆಡಿ ಮಾಡಬೇಕಿತ್ತಿಲ್ಲಿ. ಸೊ ಮಾಡ್ತಾ ಮಾಡ್ತಾ ತುಂಬ ಟೈಮ್ ಆಗೋಯ್ತು. ಬೆಳಿಗ್ಗೆ ಮಾರ್ನಿಂಗ್ ಬೇರೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕು, ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡಬೇಕು, ಇದೂ ಮಾಡಬೇಕಂದ್ರೆ ತುಂಬ ಟೈಮ್ ಆಗೋಯ್ತು. ಮತ್ತು ಅಣ್ಣ ತಂಗಿ ಜಗಳ ಯಾವಾಗಲೂ ಇದ್ದೇ ಇರುತ್ತೆ ನೋಡಿ, ಜಗಳನೇ ಜಗಳ ಇವರಿಬ್ರದ್ದು. ಅವ್ನು ಸುಮ್ಮನೆ ಮುಟ್ಟಿದ್ರೆ ಸಾಕು, ಇವಳು ಜಾಸ್ತಿ ಮಾಡ್ತಾಳೆ. ಸುಮ್ಮನೆ ಟಚ್ ಮಾಡೋದು ಅವ್ನು, ಇವಳು ಜಾಸ್ತಿ ಓವರಾಗಿ ಮಾಡಿಬಿಡ್ತಾಳೆ. ಸೊ ಮತ್ತು ಮೇಕಪ್ ಗೀಕಪ್ ಏನೂ ಇಲ್ಲ, ಲೈಟಾಗೇ ಮನೇಲಿ ಏನಿರುತ್ತೆ ಅದನ್ನೇ, ಅಂದರೆ ಪೌಡ್ರು ಕ್ರೀಮು ಲೈಟಾಗಿ ಲಿಪ್ ಬಾಮು. ಸೊ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಸ್ಗಳನ್ನ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ಹೇರ್ ಕ್ಲಿಪ್ಪು ಬಂದು ಈ ಫ್ರಾಕಿಗೆ ತುಂಬ ಇದು ಇತ್ತು ಮನೆಯಲ್ಲೇ. ಸೊ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅದನ್ನು ಯೂಸ್ ಮಾಡಿದೆ. ಸೊ ಡ್ರೆಸ್ಸಲ್ಲೇ ಅದು ಬಟರ್ಫ್ಲೈ ಸೆಟ್ಟೆಲ್ಲ ಬಂದಿತ್ತು. ಸೊ ಯಾವುದೂ ಹೊರಗಡೆಯಿಂದ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ, ಇರೋದ್ರಲ್ಲೇ ಅವಳಿಗೆ ನೀಟಾಗಿ ರೆಡಿ ಮಾಡಿದ್ದೀನಿ. ಸೊ ಹೆಣ್ಮಕ್ಳಿಗೆ ರೆಡಿ ಮಾಡಿದ್ರೆ ಅವಳದು ಒಂದು ಚಂದನೇ ಚಂದ ಹೆಣ್ಮಕ್ಳಿದ್ರೆ ಮನೆಯಲ್ಲಿ. ಮತ್ತು ಸೋನುಗೂ ಅಷ್ಟೇ ತುಂಬ ಇಷ್ಟ, ಅವಳಿಗೆ ಥರ ಥರ ಡ್ರೆಸ್ ಹಾಕಬೇಕು, ಮೇಕಪ್ಪಲ್ಲಿರಬೇಕು, ಮತ್ತು ಒಂಥರ ಅಂದರೆ ಹೊರಗಡೆ ಎಲ್ಲ ನೋಡ್ತಾಳಲ್ಲ ಅವಳು, ಆ ಥರ ಇರೋಕ್ಕೆ ಇಷ್ಟ ಅವಳಿಗೆ. ತುಂಬ ರೆಡಿ ಆಗೋದಕ್ಕೆ ತುಂಬ ಖುಷಿ ಪಡ್ತಾಳೆ ಇವಳು. ಸೊ ನಾನೇನು ಜಸ್ಟ್ ಜಡೆ ಹಾಕ್ತೀನಿ ಅಷ್ಟೇ, ಮಿಕ್ಕಿದ್ದೆಲ್ಲ ಅವಳೇ ಮಾಡ್ಕೊತಾಳೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ನನಗೇನು ಅಷ್ಟೊಂದು ಕಾಟ ಕೊಡಲ್ಲ ಇವಳು. ಮಾಡ್ತಾ ಮಾಡ್ತಾ ಟೈಮೇ ಆಗೋಗಿದೆ. ವ್ಯಾನ್ ಅವ್ರು ಹೊರಟೋದ್ರು ಇವತ್ತು, ಇವರು ಬೈಕಲ್ಲಿ ಬಿಡಬೇಕನ್ಸುತ್ತೆ, ವ್ಯಾನ್ ಟೈಮು ಆಗೋಗಿದೆ. ಸೊ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್?
ಒನ್ ವೀಕಿಂದ ಯಾವುದೂ ವ್ಲಾಗ್ಸ್ ಹಾಕಿಲ್ಲ ನಾನು. ಸೊ ಒನ್ ವೀಕ್ ಆದಮೇಲೆ ಈ ವ್ಲಾಗ್ನ ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಶಾರ್ಟಾಗೇ ಇದೆ, ಜಾಸ್ತಿ ಲಾಂಗ್ ಏನು ಮಾಡಿಲ್ಲ ನಾನು. ನೀವು ಬೇಜಾರಾಗಬಾರ್ದು ನೋಡೋದಕ್ಕೆ ಅಂತ ಶಾರ್ಟಾಗೇ ಮಾಡಿದ್ದೀನಿ. ತುಂಬ ಇದೆ ಇದು ಲಾಂಗು, ಅದನ್ನು ಅದಕ್ಕೆ ನಾನು ಸ್ಪೀಡ್ ಮಾಡಿ ಕೊಟ್ಟಿದ್ದೀನಿ. ಮತ್ತು ನೋಡಿ ಆಯಿತು, ಇವಳದು ಜಡೆ ಹಾಕೋದು ಎಲ್ಲ ಕ್ಲೀನಾಗಿ ಮಾಡಿದ್ದೀನಿ. ಈಗ ಸ್ವಲ್ಪ ಇವಳಿಗೆ ಮೇಕಪ್ ಟಚ್ ಕೊಡಬೇಕು ಅನ್ನಿಸ್ತಿದೆ, ಯಾಕಂದರೆ ಫೋಟೋನಲ್ಲಿ ಅವ್ರು ಕೊಟ್ಟಿರೋದು ಪಿಂಕ್ ಪಿಂಕಿಶ್ ಇದೆ ಆ ಸ್ಕಿನ್ನು, ಮಾಡಲೇಬೇಕಲ್ಲ. ನೋಡಿ ಇದು ಬಟರ್ಫ್ಲೈದು ಸೆಟ್ ಅದರಲ್ಲೇ ಬಂದಿತ್ತು. ಸೊ ಎಲಾಸ್ಟಿಕ್ ಕೊಟ್ಟಿದ್ದಾರೆ ಅದಕ್ಕೆ ಹ್ಯಾಂಡ್ಸಲ್ಲಿ ಹಾಕೋದಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ಆಯ್ತಲ್ಲ, ರೆಡಿ ಆಗ್ತಾ ಇದ್ದಾಳೆ ಫುಲ್ಲು. ತುಂಬ ಖುಷಿ ಮಕ್ಕಳಿಗೆ ಸ್ಕೂಲಲ್ಲಿ ಏನಾದರೂ ಪ್ರೋಗ್ರಾಮ್ ಇಟ್ಕೊಂಡಿದ್ರೆ ಅದನ್ನು ಅಟೆಂಡ್ ಮಾಡೋಕ್ಕೆ ತುಂಬ ಖುಷಿ ಇವರಿಗೆ. ಸೊ ಮಕ್ಕಳ ಸ್ಕಿನ್ನು ತುಂಬ ಸ್ಮೂತಾಗಿರುತ್ತೆ, ಸೆನ್ಸಿಟಿವ್ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಲೈಟಾಗೇ ಫಸ್ಟು ಅವಳಿಗೆ ಕ್ರೀಮ್ ಹಾಕಿದ್ದೀನಿ. ಅವಳದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಇವಳಿಗೆ ಅಪ್ಲೈ ಮಾಡ್ತಾಯಿದ್ದೀನಿ, ಲೈಟಾಗಿರಲಿ ಅಂತ. ಸೊ 2 ಅವರ್ ಮಾತ್ರ ಇದೆ ಪ್ರೋಗ್ರಾಮು, ಅಲ್ಲಿವರೆಗೂ ಇದು ಇರ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಹಾಕ್ತಾಯಿದ್ದೀನಿ.
वो कपड़े पड़ रही, उधर जाना, खात लेको उधर जा।
ಸೊ ನೆಕ್ಸ್ಟ್ ಡೇ ನಾವು ಆಫ್ಟರ್ನೂನು ರಿಸೆಪ್ಷನ್ ಹೋಗಬೇಕಿತ್ತು. ರಿಸೆಪ್ಷನ್ದು ಸ್ವಲ್ಪ ಶೂಟ್ ಮಾಡಿದ್ದೆ. ಸೊ ಅದನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನೋಡಿ ನಾವು ಈ ಥರ ಹೋಗ್ತಾ ಇದ್ದೀವಿ.
मछली मछली फिश ओके।
ಸೊ ರಿಸೆಪ್ಷನ್ ಎಲ್ಲ ಮುಗೀತು, ನಾವು ನೆಕ್ಸ್ಟ್ ಮನೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗೊಂದಿಗೆ ನಿಮ್ಮ ಜೊತೆ ಸಿಗುವ. Thank you so much.